ದೈವ ಕಳೆ ಮಂಜಣ್ಣ.
ಏ ಅಣ್ಣ, ಅಲ್ಲಿ ನಡ್ಕೊಂಡು ಹೋಯ್ತಾ ಇದ್ರೆ ರೋಡಲ್ಲಿ ನಾವು.
ಅರ್ಜುನನ ಸಮಾಧಿಗೆ ದಾರಿ ನಮ್ಮ ವಿನೋರ ಜೊತೆ.
ಅದು ಕೇರಳ ಫೋಟೋ ಹಾಕ್ಬಿಡೋ ಕಾರಣ.
ಕೇರಳ.
ಸರ್ ನಮಸ್ಕಾರ ಸರ್.
ಕೇರಳ.
ಸರ್, ಅದೇ ಎಸ್ ಎಫ್ ಅವರು ಪರ್ಮಿಷನ್ ಕೊಟ್ಟರು ಸರ್. ನಾವು ಹೊರಡ್ಬೇಕಾದ್ರೆ ಒಂದು ಫೋನ್ ಮಾಡ್ತೀವಿ ಸರ್. ಇವಾಗ ನಾವು ಸಮಾಧಿ ಹತ್ರ ಹೋಗ್ತಾ ಇದ್ದೀವಿ ಸರ್. ಮುಗಿಸ್ಕೊಂಡು ನಮಗೆ ಫೋನ್ ಮಾಡಿ ಸರ್. ಆಯಿತು, ಮಾಡಿ ಅಂತ.
ಹೌದು, ಬಾಸ್ ಸಮಾಧಿಗೆ ದಾರಿ. ಬಿಡ್ಚಣ ಆಗ್ಲೇ ತಲುಪಿರೋದು. ಪೂಜೆ ಸಾಮಾನು ಎತ್ಕೊಂಡ್ಬಂದ್ಬಿಡಿ. ಹಾಗೆ ಇದ್ದಕ್ಕೂ ಅಣ್ಣ ಈಗಿರೋದಕ್ಕೂ ಭಾರಿ ವ್ಯತ್ಯಾಸ ಅದ ಅಣ್ಣ.
ಹ್ಞೂ ನೋಡು.
ಇವತ್ತು ನಿಂತ್ಕೊಂಡು ಪೂಜೆ ಮಾಡೋಕ್ಕೊಂದು ಅವಕಾಶ ಕೊಡ್ತಾ ಐತಲ್ಲ.
ಸ್ವಲ್ಪ ಮುಂದಕ್ಕೆ ಮಾಡ್ಬಿಡು ಶಿವಣ್ಣ.
ಶಿವಣ್ಣ ಸೈಡ್.
ಬಾ, ಬಂದ್ಬಿಡು ಫಸ್ಟು, ಬಂದ್ಬಿಡು, ಆಮೇಲೆ ಹಾಕೋಣ.
ತಗೊಬರೋಣ ತಗೊಬರೋಣ. ಸುಡುತ್ತೆ. ಎಲ್ಲ ಕಡೆ ಒಂದೊಂದು ನಾಲ್ಕು ನಾಲ್ಕು ಕಡ್ಡಿ ಇಟ್ಬಿಡು. ಒಂದೊಂದು ಇಲ್ಲಿ ಮುಂದೆ ಇಟ್ಬಿಡು ಫಸ್ಟು ಬಾಳೆಹಣ್ಣಿಗೆ ಒಂದು ಮೂರು ಕಡ್ಡಿ ಇಡು. ಹ್ಞೂ, ಬೇಗ ಬಾ, ಸುಡುತ್ತೆ ಕೈ. ಕೆಳಗೆ ಮುಡುಗು, ಅಲ್ಲಿ ಮುಡುಕ್ಬೇಡ, ಕೆಳಗಡೆ ಮುಡುಗು.
ಇಲ್ಲ ಅಣ್ಣ, ಇನ್ನೊಂದ್ಸತಿ ಇದು ಮಾಡ್ಬಿಡೋಣ.
ಇಲ್ಲಿ ಇಲ್ಲಿ ಕಾವು.
ಕಾವು ಕಾವು ಕೈ.
ಸ್ನೇಹಿತರೆ, ನಾವಿವತ್ತು ಅರ್ಜುನ ಸಮಾಧಿಗೆ ಭೇಟಿ ಕೊಟ್ಟಿದ್ದೀವಿ. ಇಲ್ಲಿ ನೋಡ್ತಾ ಇದ್ದಾರೆ ನಮ್ಮ ಇನ್ನೋಣ ಅರ್ಜುನ ಫೋಟೋನ ನೋಡ್ಕೊಂಡು ನಿಂತಿದ್ದಾರೆ.
ಇಲ್ಲ ಒಬ್ರು ಮೇಷನ್ಗೆ ಆಯ್ತಾ,
ನೋಡ್ತಾ ಇದ್ದಾರೆ ನೋಡಿ ಸೂಕ್ಷ್ಮವಾಗಿ.
ಒಂದು ನಾವು ಸುಮಾರು ಒಂದು ಒಂದು ಹತ್ತು ಹದಿನೈದು ಜನ ಬರ್ತೀವಿ ಅವತ್ತು.
ಮಾತಾಡ್ಸ್ತೀನಿ ರೀ ಅವ್ರನ್ನ, ಫೋನಲ್ಲಿ ಮಾತಾಡ್ತಾ ಇದ್ದಾರೆ.
ಸ್ವಲ್ಪ ಒಂದು ಒಂದು ಅಡಿಯಷ್ಟು ಸುತ್ತ, ಹಾಂ, ಒಂದು ಅಡಿ ಸುತ್ತ
ಹಾಂ, ಒಂದಡಿನೇ ಒಂದಡಿನೇ ಒಂದೂವರೆ ಅಡಿನ
ಮಳೆ ಬಂದಿದೆ,
ಆಯ್ತಾ, ತೆಗೆದ್ಬಿಟ್ಟು ಕೆಳಗಡೆ ಎಲ್ಲ ಬೇಸ್.
ಸ್ವಲ್ಪ ಮಳೆ ಬಂದಿದೆ, ನೀರೆಲ್ಲ ನಿಂತಿದೆ.
ಅಡಿಕೆ ಜಾಸ್ತಿ ಬೇಕು.
ನೀರಂದರೆ ನಿಂತು ಇನ್ನೂ ಆರಿಲ್ಲ ಅಲ್ಲಿ.
ಒಂದು ಟ್ಯಾಂಕರ್ ಹೇಳಿ ನೀರು ತಗೊಬ, ಟ್ಯಾಂಕರಲ್ಲಿ ನೀರು ತಗೊಬರ್ತಾರೆ.
ನೋಡಿ ಕಡ್ಡಿ ಎಳ್ದಿದ್ದೀವಿ ಅಲ್ಲಿ
ಆ ಥರದ್ದೆಲ್ಲ ಸಹಾಯ ಮಾಡೋಣ ಸರ್.
ಹಾಂ, ಟ್ಯಾಂಕರು ಮತ್ತೆ ಒಂದು ಎರಡು ಡ್ರಮ್ ಇದ್ರೆ ಸಾಕು ನಮಗೆ ಅಲ್ವಾ?
ಅಳತೆ ತಗೊಳ್ಳೋಕ್ಕೆ.
ನೀರಿನ ಟ್ಯಾಂಕರ್ ಎಲ್ಲ ತರಿಸ್ಕೊಡೋಣ, ನೀರಿನ ಟ್ಯಾಂಕರ್ ನಾವು ಮಾಡ್ತೀನಿ ಅದನ್ನೆಲ್ಲ.
ಹಾಂ, ಅದನ್ನೇ ಹಂಗೆ ಮಾಡಿ ಸುತ್ತ ಈ ಒಂದು ಅಡಿ ತೆಗೆದು
ಸುಮ್ಮನೆ ಈಗ ಮಾಡ್ಬಿಟ್ಟು ಸುಮ್ಮನೆ ದುಡ್ಡು ನಿಮ್ಮ ಪಾಕಿ ಬಂಡವಾಳ
ಸ್ಲ್ಯಾಬ್ ಹಾಕ್ತೀನಿ ಅಂದ್ರೆ ಅದು ಮಾಡ್ದಲೇ ಇರೋದೇ
Miss you boss.
ಅದು ಮಾಡ್ದಿಲ್ದವ್ರು ಪರವಾಗಿಲ್ಲ.
ಅದ್ರ ಮೇಲೆ ಬೇಕಾದ್ರೆ ಚಪ್ಪಲಿ ಹಾಸ್ಬಿಡು.
ಅದು ಆಮೇಲೆ ನೋಡೋಣ ಅದಕ್ಕೇನು ಮಾಡ್ಬೋದು ಅಂತ.
ಸುತ್ತ ಬೇಸ್ಮಟ್ಟ ಮಾಡಿ.
ಈ ಕಡೆ ಅಣ್ಣ ಭೂಮಿ ಮಟ್ಟದಿಂದ ಒಂದೂವರೆ ಅಡಿ ಸಾಕು, ಆ ಕಡೆಯಿಂದ ಒಂದು ಮೂರು ಅಡಿ ಬರ್ಬೋದು.
ಹಾಂ
ಅದು ಅದು ಜಾಸ್ತಿ ಬರುತ್ತೆ, ಕಲ್ಲು ಸ್ವಲ್ಪ ಜಾಸ್ತಿ ಬರುತ್ತೆ.
ಹಾಂ
ಈ ಸೈಡ್ ಅಷ್ಟೇ ಸಾಕು, ಈ ಸೈಡ್ ಅಷ್ಟೇ ಸಾಕು. ಮೂರು ಅಡಿ ನಾಲ್ಕು ಅಡಿ
ಇದೇನಿದೆ ಇದೇ ಜಾಗ ಪಕ್ಕದಲ್ಲೇ ನಮ್ಮ ಅರ್ಜುನ ಬಿದ್ದಿದ್ದು.
ಅದಕ್ಕೆ ಒಂದು ಏನ್ ಮಾಡೋದು ಅಂದ್ರೆ, ಇದು ಒಂದ್ ದಿವಸ ಕೆಲಸ ಅಲ್ಲಣ್ಣ, ಆಯ್ತಾ? ಮೇಷನ್ಗಳು ಒಂದ್ ದಿವಸ ಮಾಡಿ ಮಾಡಕ್ಕೂ ಆಗಲ್ಲ
ನೋಡಿ ಎಷ್ಟು ಡೌನ್ ಇದೆ,
ಒಂದ್ ದಿವ್ಸಕ್ಕೆ ಆಗಲ್ಲ ಬಿಡಿ.
ಆಗಲ್ಲ.
ನೋಡ್ತಾನೆ ಇದ್ರ ಸುತ್ತ ಕಾಡು.
ನಾ ಅದಕ್ಕೆ ಹೇಳ್ತಾ ಇರೋದು, ನಾವೇನಿದೀವಿ ಮೂರು ದಿನ ಎಲ್ಲರೂ ಫ್ರೀ ಮಾಡ್ಕೊಂಡು
ನಮ್ಮ ಬಾಸ್ನ ಇಲ್ಲಿ ಹಾಕಿರೋದು ಸ್ವಲ್ಪ ಕಷ್ಟನೇ. ಬೇಡ ಅಂದರೂ ಕೇಳಲಿಲ್ಲ ಅರಣ್ಯಾಧಿಕಾರಿಗಳು,
ಐಟಮ್ ಎಲ್ಲ ತರಿಸಿ ಒಂದ್ ದಿವಸ ಹಾಕೊಂಡು ಬೇಸ್ಮಟ್ಟ ಗೀಸ್ಮಟ್ಟ ತೆಗಿಯೋಕೆ ಒಂದ್ ದಿವಸ ಬೇಕು.
ಏನು ಮಾಡೋಕ್ಕಾಗಲ್ಲ. ಮಾತ್ರ ಸಿಕ್ಕಾಪಟ್ಟೆ ಡೌನ್ ಇದೆ. ನೀವು ನೋಡೋರಿಗೆ ಹಂಗೆ ಕಾಣಲ್ವೇನೋ, ಒಟ್ಟಿನಲ್ಲಿ ನೀವು ಇಲ್ಲಿ ಬಂದು ಪ್ರತ್ಯಕ್ಷ ವಿಷಯವಾಗಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಡೌನ್ ಇದೆ ಅಂತ.
ಅದಾದ್ಮೇಲೆ ಒಂದು ಎರಡು
ಅಣ್ಣವರು ಫೋಟೋ ಶೂಟ್ ಮಾಡ್ತವ್ರೆ.
ಜಾಸ್ತಿ ಬೇಕು, ಜಾಸ್ತಿ ಬೇಕು.
ಆಗಲೇ ಗಿಡ ಗಂಟೆಗಳೆಲ್ಲ ಬೆಳೀತಾ ಇದೆ ಬಾಸ್ ಸುತ್ತ.
ಸಾವಿರ ಸೈಜು ಏನು ಗೊತ್ತ, ಬೇಕಾದ್ರೆ ಅಡಿ ತೆಗಿಯೋದು ಎರಡು ಅಡಿ ಪಾಯ ತೆಗಿಯೋಣ ಜೆ ಸಿ ಪಿಯಲ್ಲಿ ಯಜಮಾನ್ರೆ, ಪಾಯ ಎರಡು ಅಡಿ ತೆಗಿಯೋಣ, ಬೋರ್ಡರ್ಸ್ ತುಂಬಾನ.
ಸಾವಿರ ಸೈಜ್ ಬೇಕು ಕನಿಷ್ಠ ಅಂದ್ರೂ ಒಂದ. ಒಳಗಡೆಗೆಲ್ಲ ಹಾ, ಒಳಗಡೆ ಎಲ್ಲ ಬೋರ್ಡರ್ಸ್ ತುಂಬಿಸಿ ಅದಕ್ಕೆ ಡೆಸ್ಟ್ ಎಲ್ಲ ಮಿಕ್ಸ್
ಹಾಂ, ಪೂರ್ತಿಯಾಗಿ ಮಾಡೋಣ.
ಹಾಯ್ ಗೆಳೆಯರೆ, ಕೊನೆಗೂ ನಮ್ಮ ಬಾಸ್ ಸಮಾಧಿ ಬಂದಿದ್ದೀವಿ.
ಇದು ಬೇಕಾದ್ರೆ ಹೆಲ್ಪಿಗೆ ಇನ್ನೂ ಬೇರೆ ಜನ ಇದ್ದಾರೆ ನಿಮ್ಮ ಮೈಸೂರು ಕಡೆ, ಅವ್ರಿಗೂ ಹೇಳ್ತೀನಿ, ಬರ್ಬೋದು ನಾಳೆ ನಾಡ್ರಲ್ಲಿ.
ಎಲ್ಲಿದ್ದಾರೆ ನೋಡಿ
ಏನೋ ಒಟ್ಟಲ್ಲಿ ನಮಗೆ ಏನಂದ್ರೆ ತುಂಬಾ ಎಲ್ಲ ತುಂಬಾ ಸುಮಾರು ಜನ ಸಹಕಾರ ಮಾಡ್ತಾವ್ರೆ.
ನಮ್ಮ ಬಾಸು. ಅಂದರೆ ಅಳತೆ ಆಗ್ತಿದ್ದಾರೆ ಸುತ್ತ ತಾತ್ಕಾಲಿಕ ವ್ಯವಸ್ಥೆ ಮಾಡಲು.
ನೋಡಿ, ಅವರು ಅಲ್ಲೊಬ್ರು ಬ್ಯಾನರ್ ಹಾಕಿದ್ರಲ್ಲ, ಅವ್ರು ಹೇಳಿದ್ದಾರೆ, ನಾನು ನಮಗೊಂದು ಫೋನ್ ಮಾಡಿ ನಾವು ಇದು ಮಾಡ್ತೀನಿ, ವ್ಯವಸ್ಥೆ ಮಾಡ್ತೀನಿ, ನಮ್ಮ ಕೈಯಿಂದ ಆಗಿದ್ದು ಕೊಡ್ತೀನಿ ಅಂದ್ರೆ ಯಾರು ಮೋಸಕ್ಕೆ ಮಾತ್ರ ಕೈ ಹಾಕ್ಬೇಡಿ
ನೋಡಿ
ಹಣ ಇಲ್ಲ ಇಲ್ಲ, ಈಗ ಉದ್ದೇಶ ಏನು
ದಯವಿಟ್ಟು. ಅದು ಬೇಡವೇ ಬೇಡ ನಮಗೆ, ಯಾರಿಗೆ
ಅಣ್ಣವ್ರು ಬಂದೆಡ್ಲೆ
ಅಂದ್ರೆ,
ಕೊಡೋದು ಆ ಕರ್ಮ ನಮ್ಮ ಹೊತ್ಕೊಂಡು ಸಾಯೋದು ಬೇಡ.
ಸ್ವಲ್ಪ ಬೇಜಾರು ಪಟ್ಕೊಂಡ್ರು
ಆಹಾ, ಈಗ ಯಾರನ್ನ ಬಂದು ನಾನು ಐನೂರು ರೂಪಾಯಿ ಕೊಡ್ತೀನಿ ಅಂದ್ರೆ
ಹಾಂ
ನಮ್ಮ ಬಾಸ್ ಇಲ್ಲ ಅಂತ.
ಅದ್ರ ಬದಲು ಒಂದು ಸಿಮೆಂಟ್ ತಂದು ಅಲ್ಲ ಹಾಕು,
ಹಾಂ ಅದೇ ಇಂಥದಕ್ಕೆ ಹೆಲ್ಪ್ ಮಾಡಿ ಅಲ್ವಾ, ಒಂದು ಮೂಟೆ ಸಿಮೆಂಟ್ ತಂದು ಕೊಡಿ, ಈ
ಅವ್ರನ್ನ ಸಮಾಧಾನ ಮಾಡಿ ಈಗ ಅಲ್ಲಿ ನಿಂತಿದ್ದಾರೆ ನೋಡಿ.
ಒಂದ್ ಸಿಮೆಂಟ್ ತಂದು ಅಲ್ಲಿ ಹಾಕ್ಬಿಡು.
ಥರ ಹೇಳ್ತೀನಿ ನಾನು ಬಂದು ಅರಿಬೇಕಾದ್ರೆ. ಯಾವ್ದು ಹೇಳಿ, ಒಂದು ಮೂಟೆ ಸಿಮೆಂಟ್ ತಂದು ಕೊಡಿ, ಇಲ್ಲ ಬೇಕಾ
ಹಾ ಹ್ಮ್ ಮತ್ತೆ ಬನ್ನಿ, ಅಲ್ಲಿ ಹೋಗು ಮಾತಾಡ್ಕೊಂಡು.
ಯಾರು
ಮೇಡಮ್.
ನಾ ಸುಮ್ಮನೆ ಕೋಳಿಗೆ ಬೇಕಂದ್ರೆ.
ನಮ್ಮ ಬಾಸು ಅಲ್ಲಿ ಮರ ಕಾಣ್ತಿದೆಯಲ್ಲ, ಅಲ್ಲೇ ಇದ್ದಿದ್ದು. ಯೋಚನೆ ಮಾಡಿ ಎಷ್ಟು ಜನ ಅವತ್ತು. ಯಪ್ಪ, ಇವತ್ತು ಆ ದೃಶ್ಯ ನೆನಪಿಸ್ಕೊಂಡ್ರೆ ಮೈ ಜುಮ್ಮನ್ನುತ್ತೆ.
ನಾವು ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಫಸ್ಟ್ ಇಲ್ಲಿಗೆ ಬರೋದು.
ಎಷ್ಟು ಅಪ್ಪಿದೆ ನೋಡಿ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ.
ಅಲ್ಲಿ ಹೋಗಿ ನಾವು ಇತ್ತ ಬಂದ್ಮೇಲೆ ಅಲ್ಲ ಓಲ್ಡ್ಕೊಂಡು ಹೋಗ್ಬಿಟ್ರೆ ಹಿಂಸೆ.
ಇಲ್ಲೇ ನಮ್ಮ ಬಾಸ್ ಅಲ್ಲೇ ಬಿದ್ದಿದ್ರು. ಆ ಕಾಡೆ ಇನ್ನೂ ಸಿಕ್ಕಿಲ್ಲ, ನೋಡ್ದ ಯಾವಾಗ ಸಿಗುತ್ತೆ ಅಂತ.
ನಾನು ಒಟ್ಟಲ್ಲಿ ದೀಡ್ ಇಟ್ಟಿರ್ತೀನಿ ಯಾರಿಗಾರು ಬೇಡ ಐತೆ ಕುಡಿ ಕೈ ಬಂದಿನ ಮೂರು ಬಾಟ್ಲಿ ಹೊರಗೆ ಬರೋದು ದಿನಾಲ ಅದಕ್ಕೆ ತಿಂಗಳು.
ಅಲ್ಲಿ ಅಲ್ಲ ಇರ್ಲಿ, ಎಲ್ಲ ಬೇರೆ ಯಾರು ಆಯ್ತಾ?
ನೋಡಿ ನಮ್ಮ ಇನ್ನವರು ಅವ್ರ ದೇವ್ರನ್ನ ನೋಡ್ತಾವ್ರೆ. ಏನಂತೀಯಣ್ಣ, ಏನು ಹೇಳ್ತೀಯ ನಿಮ್ಮ ಬಾಸ್ಗೆ?
ಬಂದಾಗ ಯಾವಾಗಲೂ ಸಾಯಂಕಾಲ ಆಗೋದು ಬರೋದು.
ಮಾತಿಲ್ಲ ಅವ್ರದ್ದು.
ಓಹೋ, ನಿಮ್ಮ ಮದುವೆನ ಆಯ್ತು ಹೋಗಿ ಇವತ್ತು ಬಂದಿರೋ ದೃಷ್ಟಿ.
ಫುಲ್ ಅಂಟ್ಕೊಬಿಟ್ಟಿದೆ ಕಣ ಜಗಳ. ಫುಲ್ ಅಂದ್ರೆ ಎಷ್ಟು ಮಟ್ಟ ಕಂಡಿತ್ತು ಅಂದ್ರೆ ನಿನ್ಗೆ ಏನು ಗೊತ್ತು ಅರ್ಜುನ್ ಬಗ್ಗೆ ಅಂತ ಕೇಳ್ದೆ ನಾನು.
ಹಾಂ ಹಾಂ ನಮ್ಮ ಗ್ರೂಪಲ್ಲಿರೋ ವೈಲ್ಡ್ ಆಫ್ ಹಾಸನದವರು ಇಲ್ಲೇ ಇದ್ದಾರೆ. ನಾವು ಬರೋದೇ ಪಾಪ ಕಾಯ್ತಾಯಿದ್ರು. ಪೂಜೆ ಎಲ್ಲ ಮುಗೀತು, ಹೊರಟ. ಬಾಯ್ ಬಾಸ್, ಮಿಸ್ you ಅಷ್ಟೇ. ಆದರೂ ನಮ್ಮ ಬಾಸ್ನ ಇಷ್ಟು ದೂರ ಹಾಕ್ಬಿಟ್ರಲ್ಲ ಅಂತ ಬೇಜಾರಿನ್ನು ಮನ್ಸಿಗೆ. ಏನೇನು ಭಾರಿ ದೂರನೇ ಆಗೋಯ್ತು ನಮ್ಮ ಬಾಸು.
ನಮ್ಮ ಇದರಿಂದನೇ ಮಾಡಿಸ್ತೀವಿ ಅಂತ
ನಮ್ಮ ಉದ್ದೇಶ ಏನು ಗೊತ್ತಾ, ಅದರಿಂದ ನಮ್ಮನ್ನ ಗುರುತಿಸವ್ರೆ.
ಹಾಂ
ಅದಕ್ಕೋಸ್ಕರ ಅದಕ್ಕೆ ಅಂತ ಅಷ್ಟೇ.
ಏ ಬನ್ನಿ ಗ್ಯಾರಂಟಿ.
ಇರ್ಲಿ ಸುಮ್ಮನೆ.
ಎಲ್ಲೇ ಇರಲಿ.
ಒಂದು ಕಾಲು ಗಂಟೆ ಬಿಟ್ಕೊ ಫೋನ್ ಮಾಡ್ತೀನಿ.
ಹ್ಞೂ
ಇವ್ರಿಗೊಂದು ಮಿಸ್ ಕಾಲ್ ಕೊಟ್ಬಿಡಿ ನಿಮ್ಮ ನಂಬರಿಂದ.
ಹ್ಞೂ
ಅವನೇನು ಹೇಳಿಲ್ಲ, ಪೋಸ್ಟ್ ಮಾರ್ಟಮ್ ಮಾಡ್ತವ್ರೆ, ಬಾಡಿ ತಗೋತೀವಿ ಅಂತ ಅಂದ. ಇನ್ನೇನು ಹೇಳ್ತಾರೆ? ಅದೇನು ಹೇಳಲ್ಲಪ್ಪ, ನೋಡೋದು. ನೀವು ಎಲ್ಲಿ ಊರಿ ಮನೆ ಊರಿಗೆ ಬರೋದು ಲೇಟತ್ತಾ?
ಅಲ್ಲೇನು ಸಮಸ್ಯೆ ಇಲ್ಲ, ಸಡನ್ಲಿ ಅವನೇನು ಅಟ್ಯಾಕ್ ಮಾಡಲ್ಲ. ಮಧ್ಯದಲ್ಲಿರೋ ಮಾತ್ರ ಎದುರಿಸ್ತಾವ ಅಷ್ಟೇ. ಅಲ್ಲೇನು ಸಮಸ್ಯೆ ಇಲ್ಲ, ಸಡನ್ಲಿ ಅವನೇನು ಅಟ್ಯಾಕ್ ಮಾಡಲ್ಲ. ಮಧ್ಯದಲ್ಲಿರೋ ಮಾತ್ರ ಎದುರಿಸ್ತಾವ ಅಷ್ಟೇ.
ಅಣ್ಣ ಬರೋದಾ?
ಆಯ್ತು.
ಅಣ್ಣ ಬರ್ತೀವಿ, ಫೋನ್ ಮಾಡ್ತೀನಿ ಅಣ್ಣ ನಾನು,
ನೋಡ್ಕೊಳ್ಳಿ.
ಹಾಂ ಆಯ್ತು.
ನಂಬರ್ ಐತೆ.
ಏ ಎಲ್ಲ ವ್ಯವಸ್ಥೆ ಒಂದು ಕಡೆ ಮಾಡ್ಕೊಳ್ಳೋಣ.
ಹಾಂ ಹಾಂ
ಯಾರು ಅಲ್ಲಿ ಹೋಗೋದು ಅವನ ಹತ್ರ ಒಂದು ಸ್ವಲ್ಪ ಇವನ ಹತ್ರ ಒಂದು ಸ್ವಲ್ಪ ಅಂತ ಮೆಟೀರಿಯಲ್ಸ್ ತಗೊಳ್ಳೋದು ಬೇಡ. ಒಬ್ಬನ ಹತ್ರ ತಗೊಂಡು ಏನು ವ್ಯವಸ್ಥೆ ಯಾರು ಏನು ಕೊಡ್ತಾರೆ ಅದ್ರ ಹತ್ರ ಮಾಡ್ಕೊಳ್ಳೋಣ. ಸುಮ್ಮನೆ ರಾಮಾಯಣಗಳು
ಈಗ ಈಗಿನ ಜಾಸ್ತಿ ಆನೆ ಬರಲ್ಲ ಅಣ್ಣ.
ಇಲ್ಲ ಇಲ್ಲ ಇದ್ರೆ ಅದೇನು ತೊಂದರೆ ಇಲ್ಲ ಬಿಡಿ. ಬಂದರು ಒಂದು ಎರಡು ಬರ್ತಾ ಇರುತ್ತೆ.
ಹೌದಾ?
ಅದಕ್ಕೆ ನಾವು ಫಸ್ಟ್ ಬೆಳಿಗ್ಗೆ ನಾನು ಇಲ್ಲಿ ಬಂದು ಫಸ್ಟ್ ಆನೆ ನೋಡೋದು, ಆಮೇಲೆ ಬಂದು ಇಲ್ಲಿ ಪೂಜೆ ಮಾಡೋದು.
ಹಾಂ ಹಾಂ,
ಯಾಕೆಂದ್ರೆ ಬರೋರಿಗೆ ತೊಂದರೆ ಆಗಬಾರ್ದಲ್ಲ, ನಮ್ದು ಬಿಟ್ಟು ಹಾಕಿ ಹಂಗೆ ಮಾಡಿ ಆಮೇಲೆ.
ಇದೇ ರೂಟಲ್ಲಿ.
ಹ್ಞೂ ಇದ್ರ ಈ ರೋಡ್ ಅಂದರೆ ಇದು ನಲ್ವತ್ತೈದು ಎಕರೆ ಬೌಂಡ್ರಿ ಇದು.
ಹಾಂ,
ಇದನ್ನ ಬೌಂಡ್ರಿ ಒಂದು ಬಂದರೆ ಫುಲ್ ಒಂದು ರೌಂಡ್ ನೋಡ್ತೀನಿ, ನೋಡ್ಬಿಟ್ಟು ಆಮೇಲೆ ಇದು ಮಾಡೋದು.
Thanks ಅಣ್ಣ.
ಸರಿ ಆಯ್ತು ಆಯ್ತು.
ಆಯಿತು, ಬರ್ತೀವಣ್ಣ.
ನಾನ್ನೂರೈವತ್ತು ಎಕರೆ, ನಲ್ವತ್ತೈದು ಎಕರೆ ಅಲ್ಲ.
ಹಾಂ
ಹಾಂ, ನಾನ್ನೂರೈವತ್ತು ಎಕರೆ ಮಿಸ್ಸಿಂಗ್.
ಸರಿ ಅಣ್ಣ. ಕೇಳಿದ್ರ ನಾನ್ನೂರೈವತ್ತು ಎಕರೆ ಇರುವ ಅರಣ್ಯ ಪ್ರದೇಶ. ನಮ್ಮ ಬಾಸು ಬಿಟ್ಟು ದೂರ ಇದ್ದಾನೆ, ಅದೊಂದೇ ಬೇಜಾರು ಅಷ್ಟೆ. ಹಾಂ, ಇನ್ನೋರು ಆಗಲೇ ಕಾರೆಲ್ಲ ಕೂತ್ಬಿಟ್ಟಿದ್ದಾರೆ.
ಯಾರೇ ನಂಬರ್ ತಗೊಂಡ್ರು ಇವರಿಬ್ಬರು ನಂಬರ್ ತಗೊಂಡು.
ಹಾಂ, ಎಷ್ಟು ದೂರ ಇದ್ದಾರೆ ನೋಡಿ ಬಾಸು.
ಏನು ನಮ್ಮ ಕೈಲಾಗಿದ್ದು ಏನಾದ್ರು ಒಂದು ಹೆಲ್ಪ್ ಮಾಡಿ.
ಓ ವೀರ್ಗಲ್ಲು ನೋಡೋಣ, ನಾನು ನೋಡಿತ್ತಿಲ್ಲ.
ಇದು ಆ ಕಡೆಯಿಂದ ತಗೊಳ್ಳಿ ಫೋಟೋ ನೋಡಿ, ಅಲ್ಲಿ ಆ ಕಡೆ ಇದೆ.
ಇದೇ ವೀರ್ಗಲ್ಲು. ಬಾಸ್ ಸಮಾಧಿಗೆ ಹೋಗೋ ಮುಂಚೆನೇ ಸಿಗುತ್ತೆ. ಇದನ್ನು ಇಲ್ಲೇ ಇಟ್ಟಿದ್ದಾರೆ, ಹೆಲ್ಪ್ ಆಗಲಿ ಅಂತ. ಏನೇನೋ ಬರೆದಿದ್ದಾರೆ, ನಮಗಂತೂ ತಿಳಿಯಲ್ಲ. ಬಾಸ್ ಸಮಾಧಿ ಆ ಕಡೆನೆ, ವೀರ್ಗಲ್ಲು ಇಲ್ಲಿದೆ. ಕಲ್ಲು ಹಾಕಿ ಕತ್ತಿ ಎತ್ತಿ ನಿಲ್ಲಿಸಿದ್ದಾರೆ. ನೋಡ ಬಾಯ್ ಹೇಳ್ಬಿಡಿ ಬಾಸ್ಗೆ.
ಇದು ನನ್ನ ನಂಬರ್, ನವೀನ್ ಅಂತ.
ನೋಡ ಇವಾಗ ನೋಡಿ ಹೂವು ಹಾಕತ್ತಿದ್ದಾರೆ.
ರುದ್ರೇಗೌಡ.
ನಡ್ರಿ.
ನೋಡ್ಬಿಟ್ಟು ತಗೊಳ್ಳಿ ಸರ್, ಬರ್ತಾನೆ.
ಏನು ಕಾಡು ಮರ.
ಹಾಂ, ಅನು ಹಾಂ, ಇಲ್ಲ, ತಗೊಂಡು ಹಾಕ್ತೀನಿ, ಬರ್ತಾನೆ. ಅದು ಚಪ್ಪಲಿ ಕಲ್ಲು ಹಾಕಕ್ಕಾಗ.
ಹ್ಞೂ.